ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸೊ ಎಲ್ಲರಿಗೂ ನಮಸ್ಕಾರ. Ballari ನಗರದಲ್ಲಿ ನಮ್ಮ OPD circle Sudha cross railway gate ಮೇಲೆ ಒಂದು ಮೇಲ್ಸೇತುವೆ ಕಾರ್ಯನ ಈಗಾಗಲೇ ಸ್ಟಾರ್ಟ್ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಜಿಲ್ಲಾಡಳಿತದಿಂದ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಆ ರೈಲ್ವೆ ಗೇಟನ್ನು ನಾವು ಈಗ ಸದ್ಯಕ್ಕೆ ಅಲ್ಲಿ ಸಂಚಾರಿ ವ್ಯವಸ್ಥೆಯನ್ನು ನಾವು ನಿಲ್ಲಿಸ್ತಾ ಇದ್ದೀವಿ. ಅದಕ್ಕೆ ಆಲ್ಟರ್ನೇಟ್ ಆಗಿ SP circle ಕಡೆಯಿಂದ hospete ರಸ್ತೆಗೆ ಹೋಗುವ ವಾಹನಗಳು, ಅದರಲ್ಲಿ ಮೇಜರಾಗಿ ಶಾಲಾ ವಾಹನಗಳು, ಆ್ಯಂಬುಲೆನ್ಸ್ ಮತ್ತು ಅಂಥ ತುರ್ತು ಸೇವೆಗಳ ವಾಹನಗಳನ್ನು ಹೊರತುಪಡಿಸಿ ಬೇರೆ ವಾಹನಗಳು ನಾವು ಎರಡನೇ ರೈಲ್ವೆ ಗೇಟ್ ಏನಿದೆ ಅಲ್ಲಿಂದ ಹೋಗಬೇಕು ಅಂತ ಈಗಾಗಲೇ ನಾವು ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಮತ್ತು ಶಾಲಾ ಕಾಲೇಜು ಮತ್ತು ವೈದ್ಯಕೀಯ ಮತ್ತು ತುರ್ತು ಸೇವೆಗಳ ವಾಹನಗಳು ಮಾತ್ರ ವಿಮ್ಸ್ ನಿರ್ದೇಶಕರ, ಅದು ಏನು ವಿಮ್ಸ್ ಕಚೇರಿ ಇದೆ ಅಲ್ಲಿ ಮುಂದೆ ರಸ್ತೆ ಮೂಲಕ ಕಂಟೋನ್ಮೆಂಟ್ ರೈಲ್ವೆ ಮುಖಾಂತರ ಸಂಚರಿಸುವುದು ಅಂತ ನಾವು ಈಗಾಗಲೇ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ. ಜೊತೆಗೆ hospete ಕಡೆಯಿಂದ Ballari ನಗರಕ್ಕೆ ಆಗಮಿಸುವ ಎಲ್ಲ ಲಘು ವಾಹನಗಳು, ಲೈಟ್ ಮೋಟಾರ್ ವೆಹಿಕಲ್ಗಳು RTO ಕಚೇರಿ ಕೌಲ್ ಬಜಾರ್ ಸೆಕೆಂಡ್ ಗೇಟ್ ಮುಖಾಂತರ ಅಥವಾ ಕೌಲ್ಗೇಟ್ ಫಸ್ಟ್ ರೈಲ್ವೆ ಗೇಟ್ ಮುಖಾಂತರ ಬರಬೇಕಾಗಿದೆ. ಮತ್ತು hospete ಕಡೆಯಿಂದ Ballari ನಗರ್ಗೆ ಬರ್ತಿರುವ ಹೆವಿ ವೆಹಿಕಲ್ಸ್, ಭಾರಿ ಗಾತ್ರದ ಸರಕು ಸಾಗಾಣಿಕೆ ವಾಹನಗಳು ಮಾತ್ರ ರಾತ್ರಿ 11ರಿಂದ ಬೆಳಗ್ಗೆ 6 ಗಂಟೆವರೆಗೆ ಕೌಲ್ ಬಜಾರ್ ಮುಖಾಂತರ, ಮೇಲ್ಸೇತುವೆ ಮುಖಾಂತರ ಬರಬೇಕಾಗಿದೆ. ಮತ್ತು Ballari ನಗರದಿಂದ hospete ರಸ್ತೆ ಕಡೆ ಹೋಗುವ ಎಲ್ಲ ವಿವಿಧ ವಾಹನಗಳು ಕೌಲ್ ಬಜಾರ್ 1ನೇ ರೈಲ್ವೆ ಗೇಟ್ ಮೇಲ್ಸೇತುವೆ ಮುಖಾಂತರ ಅಥವಾ ಲೈಟ್ ಮೋಟಾರ್ ವೆಹಿಕಲ್ ರಂಗಮಂದಿರ, ನಮ್ಮ ಬೂಡಾ ಆಫೀಸ್ ಪಕ್ಕ ರಂಗಮಂದಿರ, ಜೋಳದ ರಾಶಿ ರಂಗಮಂದಿರ ಏನಿದೆ ಆ ರಸ್ತೆ ಮುಖಾಂತರ ಹೋಗಬೇಕಾಗಿ ಎಲ್ಲರಿಗೂ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಈ ನಿಟ್ಟಿನಲ್ಲಿ Ballari ಸಿಟಿ ಎಲ್ಲ ನಾಗರಿಕರು ಜಿಲ್ಲಾಡಳಿತಗೆ ಮತ್ತು ಪೊಲೀಸ್ ಸಿಬ್ಬಂದಿಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಇದು ಭಾಳ ವರ್ಷದಿಂದ ಈ ಒಂದು ಕೆಲಸವನ್ನು ಆಗಬೇಕಾಗಿತ್ತು, ಇವಾಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಇದಕ್ಕೆ ಸಹಕರಿಸಿದ್ರೆ ಮಾತ್ರ ನಾವು ನಮ್ಮ ಸಿಟಿಯಲ್ಲಿ ಏನು ಟ್ರಾಫಿಕ್ ವ್ಯವಸ್ಥೆ ಇದೆ ಅದನ್ನು ಸುಗಮವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.